ಹಿಪ್ಪರಗಿ ಡ್ಯಾಂನ 22ನೇ ಗೇಟ್ ಕಟ್ಟಾಗಿದ್ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡ್ಯಾಂನಿಂದ ಅಪಾರ ಪ್ರಮಾಣದ ನೀರು ಹೊರಗಡೆ ಹರಿದು ಹೋಗ್ತಾ ಇದೆ. ಕಳೆದ 40 ಗಂಟೆಯಿಂದ ನೀರು ಹರಿದು ಹೋಗ್ತಾ ಇದೆ. ಅಪಾರ ಪ್ರಮಾಣದ ನೀರು ಹರಿದು ಹೋಗ್ತಾ ಇದೆ. 40 ಗಂಟೆಯಿಂದ ದುರಸ್ತಿ ಕಾರ್ಯ ನಡೀತಾನೇ ಇದೆ. ಒಂದು ಗೇಟ್ ಪ್ಲೇಟ್ ಅಳವಡಿಕೆ ಮಾಡೋದಕ್ಕೆ ಡೆಂಟ್ ಬಿದ್ದಿದ್ರಿಂದಾಗಿ ಅಡಚಣೆ ಉಂಟಾಗ್ತಾ ಇದೆ. ಡೆಂಟ್ ಆಗಿರುವ ಪ್ಲೇಟ್ ಹೊರ ತೆಗೆಯಲಿಕ್ಕೆ ಅಧಿಕಾರಿಗಳು ಹರಸಾಹಸ ಪಡ್ತಾ ಇದ್ದಾರೆ. ಈವರೆಗೂ 2 TMC ನೀರು ಪೋಲಾಗಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ವ್ಯವಸಾಯ ಮಾಡಿದಂತಹ ರೈತರಲ್ಲಿ ಆತಂಕ ಹೆಚ್ಚಳ ಆಗಿದೆ. ಈಗ ಬೇಸಿಗೆಯಲ್ಲಿ 120 ಗ್ರಾಮಗಳಿಗೆ ನೀರಿನ ಸಮಸ್ಯೆ ಎದುರಾಗುವ ಸಾಧ್ಯತೆ ಇದೆ. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಒಂದು ಡೆಂಟ್ ಆಗಿದ್ದಕ್ಕೆ ಪ್ಲೇಟ್ನಲ್ಲಿ ಅಪಾರ ಪ್ರಮಾಣದ ನೀರು ಈಗ ಹರಿದು ಹೋಗ್ತಾ ಇದೆ. ಒಟ್ಟು 6 TMC ಸಾಮರ್ಥ್ಯದ ಡ್ಯಾಮ್ ಇದು. ಅದರಲ್ಲಿ 2 TMCಯಷ್ಟು ನೀರು ಈಗಾಗಲೇ ಹರಿದು ಹೋಗಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. 40 ಗಂಟೆಯಿಂದ ಈ ಒಂದು ದುರಸ್ತಿ ಕಾರ್ಯ ನಡೀತಾ ಇದೆ. ಆದರೂ ಕೂಡ ದುರಸ್ತಿ ಪೂರ್ಣ ಆಗಿಲ್ಲ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಬೇಸಿಗೆ ಕಾಲ ಇನ್ನೇನು ಹತ್ರ ಬರ್ತಾ ಇದೆ. ಕುಡಿಯೋದಕ್ಕೂ ಕೂಡ ನೀರು ಬೇಕಾಗತ್ತೆ ಆ ಭಾಗದಲ್ಲಿ. ಹಲವಾರು ಜಿಲ್ಲೆಗಳಿಗೆ ಕುಡಿಯೋದಕ್ಕೂ ಕೂಡ ಇಲ್ಲಿಂದ ನೀರು ಪೂರೈಕೆಯಾಗತ್ತೆ. ಇದೇ ಒಂದು ಜಲಾಶಯವನ್ನು ನಂಬಿಕೊಂಡು, ಈ ಡ್ಯಾಮನ್ನು ನಂಬಿಕೊಂಡು ಜನ ಇದ್ದಾರೆ. ಆದರೆ ಈ ನಡುವೆ ಭಾರಿ ಪ್ರಮಾಣದಲ್ಲಿ ನೀರು ಪೋಲಾಗಿ ಹರಿದು ಹೋಗ್ತಾ ಇರೋದು ರೈತರಲ್ಲಿ ಆತಂಕಕ್ಕೆ ಕಾರಣ ಆಗಿದೆ. ಈ ಬಗ್ಗೆ ಮಾತನಾಡೋದಕ್ಕೆ ಬನಹಟ್ಟಿ ಶಾಸಕರಾಗಿರುವ ಸಿದ್ದು ಸವದಿಯವರು ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಈಗ ಆ ಭಾಗದಲ್ಲಿರುವಂತಹ ರೈತರು ಇದೇ ಒಂದು ಡ್ಯಾಮನ್ನು ನಂಬಿಕೊಂಡು ಅನೇಕ ರೈತರು ಬದುಕ್ತಾ ಇದ್ದಾರೆ. ಆದರೆ ಇದೇ ಸಂದರ್ಭದಲ್ಲಿ 2 TMCಯಷ್ಟು ನೀರೇ ಹರಿದು ಹೋಯಿತು ಅಂತಂದರೆ, ಇನ್ನೂ ದುರಸ್ತಿ ಕಾರ್ಯ ಪೂರ್ಣ ಆಗಿಲ್ಲ ಅಂತಂದರೆ ಇನ್ನೂ ಸಮಸ್ಯೆ ಎದುರಾಗುವ ಸಾಧ್ಯತೆ ಇದೆ.
ಹೌದು ಹೌದು.
ಯಾವ ರೀತಿಯಾಗಿ ಕಾಮಗಾರಿ ನಡೀತಾ ಇದೆ ಸರ್ ಸದ್ಯಕ್ಕೆ ಸ್ಥಳದಲ್ಲಿ?
ಸರ, ಅದು ಯಾರು ಎಕ್ಸ್ಪರ್ಟ್ ಇವತ್ತು MD ಕರ್ಕೊಂಬಂದಾರ, 3 ದಿನದೊಳಗೆ ಯಾರೂ ಇಲ್ಲ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಇವ್ರು SC AEE ಇವ್ರು ಮಾಡ್ರೆ ಅವ್ರಿಗೆ ಆಗಿಲ್ಲ. ಅದು ಸ್ಟಾಪ್ ಲಾಕ್ ಗೇಟ್ ಹಾಕ್ತೀವಂದ್ರು ಆ ಗೇಟು ಆ ರಭಸಕ್ಕೆ ಕಿತ್ಕೊಂಡು ಹೋಗ್ಯದ.
ಹ್ಮ್ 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 ಹ್ಮ್
ಮತ್ತು ಅದು ಗೇಟ್ಗಳು 25 ವರ್ಷ ಆಯಿತು ಕುಂಡಿಸಿ.
ಹ್ಮ್
ಈ ನೀರಾವರಿ ನಿಯಮದೊಳಗ 15 ವರ್ಷಕ್ಕೊಮ್ಮೆ ಗೇಟ್ ಬದಲಾವಣೆ ಮಾಡಿ ಹೊಸ ಗೇಟ್ ಅಳವಡಿಸ್ಬೇಕು.
ಹ್ಮ್
2 ವರ್ಷ ಹಿಂದ ಆ ಗೇಟ್ಗಳ ಒಂದು ತೊಂದರೆ ಆದಾಗ ನಾನು ಅಲ್ಲಿ ಆವಾಗ ಹೇಳೇನಿ ಅಧಿಕಾರಿಗಳಿಗೆ, ಸರ್ಕಾರಕ್ಕೆ,
ಹ್ಮ್
ಗೇಟ್ ಬದಲಾವಣೆ ಮಾಡಿಕೊಂಡ್ರು. 4 ಕೋಟಿ ರೂಪಾಯಿ ಇಟ್ಟು ದುರಸ್ತಿ ಮಾಡ್ರಿ. ಏನ್ ದುರಸ್ತಿ ಮಾಡಿದ್ರು ನಮಗಂತೂ ಗೊತ್ತಿಲ್ಲ. 4 ಕೋಟಿ ರೂಪಾಯಿ ಇಟ್ಟು ದುರಸ್ತಿ ಮಾಡ್ರು.
ಹ್ಞೂ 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 ಹ್ಞೂ
ಈಗ ಥಿಕ್ನೆಸ್ ಏನಾಗ್ಯಾವ, 10 mm ಥಿಕ್ನೆಸ್ ಇದ್ದಿದ್ದು 5 mm ಥಿಕ್ನೆಸ್ ಗೇಟ್ ಉಳ್ದಾವ ಒಟ್ಟ.
ಹ್ಞೂ
ಹಿಂಗಾಗಿ ಆ ನೀರಿನ ರಭಸಕ್ಕ ಕಿತ್ಕೊಂಡು ಹೋಗಿಬಿಡ್ಲಾಯ್ತಾವ.
ಹ್ಞೂ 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 ಹ್ಞೂ
ಇದು ನೀವು ಹೇಳಿದ ಪ್ರಕಾರ ಇಲ್ಲಿ ಒಂದು 20-30 ಪಟ್ಟಣಗಳದಾವ, ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತಿ.
ಹ್ಞೂ
ಬೆಳಗಾವಿ ಜಿಲ್ಲಾದಾಗ ಮೇಜರ್ ಅದ, ನಮ್ಮ ಜಿಲ್ಲಾದಾಗ ಸ್ವಲ್ಪ ಅದ.
ಹೌದು ಹೌದು. ಹ್ಞೂ
ಇದಕ್ಕೆಲ್ಲ ಕುಡಿ ನೀರು ಆಧಾರನ hippargi dam.
ಹ್ಞೂ
ಈಗ ಅದ್ರ ಬಗ್ಗೆ ಎಷ್ಟು ನಿರ್ಲಕ್ಷ್ಯ ಅಂದ್ರ ಒಂದು ಮೀಟಿಂಗ್ ಮಾಡ್ಲಿಲ್ಲ ಇಲ್ಲಿ ಯಾರೂ ಬಂದು.
ಹ್ಞೂ ಈಗ ಸರ್, ಈಗ ನಮಗೆಲ್ರಿಗೂ ಎದುರಾಗ್ತಾ ಇರೋ ಪ್ರಶ್ನೆ ಏನಂದರೆ, ಬೇಸಿಗೆ ಕಾಲ ಬಂತು ಅಂದರೆ ಈ ಅಧಿಕಾರಿಗಳು ಏನು ಮಾಡ್ತಾ ಇರ್ತಾರೆ, ಸರ್ಕಾರ ಏನು ಮಾಡ್ತಾ ಇರುತ್ತೆ, ಎಲ್ಲರೂ ನಿದ್ರೆ ಮಾಡ್ತಾ ಇರ್ತಾರೆ ಹೇಗೆ?
ಈಗ
ಇದೇ ಪ್ರಶ್ನೆ ಎದುರಾಗ್ತಾ ಇರೋದೀಗ.
ಈಗ ನೋಡ್ರಲ್ಲ, 3 ದಿನ ನೀರು ಹೊಂಟದ. ಇವತ್ತು 2 TMC ಮ್ಯಾಲ ಹೊಂಟದ ನೀರು.
ಹ್ಞೂ
ಇನ್ನೊಂದ್ ದಿನ ರಿಪೇರಿ ಆಗ್ಲಿಕ್ಕಂದ್ರ ಅರ್ಧ ಡ್ಯಾಮ್ ಖಾಲಿ ಆತ. ಅದು ಇರೋದು 6 TMC ನೀರಿಂದ ಕೆಪಾಸಿಟಿ ಸ್ಟೋರೇಜ್.
ಹ್ಞೂ ಹ್ಞೂ
ಅರ್ಧ ನೀರು ಹೋಗಿಬಿಡ್ತದ.
ಹ್ಞೂ
ಮತ್ತು ಅದು ಇನ್ನೂ ಭರವಸೆ ಇಲ್ಲ. ಈಗೇನೋ ತುಂಗಭದ್ರಾ ಡ್ಯಾಮಿಂದು ಎಕ್ಸ್ಪರ್ಟ್ ಕರ್ಕೊಂಡ್ ಬಂದಾರ MD ಈಗ ಹೇಳಿದ್ರು ನನಗೆ ಮುಂಜಾನೆ ಫೋನ್ ಮಾಡಿದಾಗ ನಾನು.
ಹ್ಞೂ ಹ್ಞೂ
ಮತ್ತೆ ಇಲ್ಲಿ ಬಂದಾಗ ನಮಗೆ ಏನು ಮಾಹಿತಿನೇ ಇರಂಗಿಲ್ಲ. ನನ್ನ ಕ್ಷೇತ್ರದಾಗ ಅದ, ನನ್ನ ಕ್ಷೇತ್ರ ಆ ಕಡೆ ಬೆಳಗಾವಿ ಜಿಲ್ಲಾ ಲಕ್ಷ್ಮಣ ಸವದಿ ಕ್ಷೇತ್ರ.
ಹ್ಞೂ ಹ್ಞೂ
ನಮಗೆ ಸ್ವಲ್ಪ ಮಾಹಿತಿ ಕೊಟ್ಟು ಅಧಿಕಾರಿಗಳನ್ನ ಎಲ್ಲ ಕರೆಸಿ MD, chief engineer ಎಲ್ಲ, ಚೀಫ್ ಇಂಜಿನಿಯರ್ ಬಂದಿಲ್ಲ ನಿನ್ನೆ ತಕ.
ಹ್ಞೂ ಹ್ಞೂ ಹ್ಞೂ
ನಿನ್ನೆ ತಕ ನಾನು ಅವ್ರಿಗೆ ಮಾತಾಡೀನಿ, MDಗೆ ಇವತ್ತು ಮಾತಾಡೀನಿ, ಇವು ಎಲ್ಲರಿಗೂ ಮಾತಾಡ್ರು ಸೀರಿಯಸ್ನೆಸ್ ಇಲ್ರಿ ಅವ್ರಿಗೆ ಯಾರಿಗಿ.
ಹ್ಞೂ
ಮಾಡ್ತೈತಿ ಅವ್ರಿಗೆ ಜಿಲ್ಲಾ ನಮ್ಮ ಉಸ್ತುವಾರಿ ಮಿನಿಸ್ಟರ್ ಬಂದಾರ, ನಾಳೆ ಒಟ್ಟಿಗೆ ದುರಸ್ತಿ ಮಾಡ್ತೀವಿ ಅಂತ ಹೇಳಿ ಕಳಿಸಿಬಿಟ್ಟಾರ.
ಅಂದರೆ ಸುಮ್ಮನೆ ಕಾಟಾಚಾರಕ್ಕೆ ಮಾತ್ರ ಮಾಡ್ತಾ ಇದ್ದಾರೆ.
ಅವರೇ ಕೂತು ಒಂದು ಮೀಟಿಂಗ್ ಮಾಡಿ ನಮ್ಮನ್ನು ಜನಪ್ರತಿನಿಧಿ ಕರೆದು ಇಂಜಿನಿಯರ್ಗಳೆಲ್ಲ ಎಕ್ಸ್ಪರ್ಟ್ ಕರೆದು ಮಾಡ್ಬೇಕಾಗಿತ್ತು.
ಹ್ಞೂ ಹ್ಞೂ
ಅದು ಏನೋ ಅದು ನಿರ್ಲಕ್ಷ್ಯ ಮಾಡ್ಯಾರ. ಅದಕ್ಕೆ ನಮ್ದು ಆರೋಪ ಅದ. ಉತ್ತರ ಕರ್ನಾಟಕದ ಡ್ಯಾಮ್ಗಳಂದ್ರ ಈ ಡ್ಯಾಮ್ನೊಳಗೂ ನಿರ್ಲಕ್ಷ್ಯ ತೋರಿಸಿ ರೈತರಿಗೆ ಬೇಸಿಗೆ ಒಳಗ ಸಾವಿರಾರು ಕೋಟಿ ರೂಪಾಯಿ ಬೆಳೆ ಹಾನಿ ಆಗ್ತದ.
ಹ್ಞೂ
ಮತ್ತು ನೀರಿಂದ ಎಲ್ಲೇ ತಂದು ಕೊಡಂಗಿಲ್ಲ, ಮಹಾರಾಷ್ಟ್ರದವ್ರು ನೀರು ಬಿಡಂಗಿಲ್ಲ ನಮಗ. 4-5 ಕೋಟಿ ರೂಪಾಯಿಗೆ ಒಂದು TMC ಬಿಡ್ತಾರ. ಈಗ ನಮ್ಮದು 3 TMC ಹೋದ್ರ 5 ಮೂರ್ಲೆ 15 ಕೋಟಿ ರೂಪಾಯಿ ಲಾಸ್ ಆತೈತಿ.
ಹೌದು.
ಅದ 15 ಕೋಟಿ ರೂಪಾಯಿ ಗೇಟ್ ಕುಣಿಸಿದ್ರ ಮುಕ್ತಾಯ ಆಕಿತ್ತು.
ಹ್ಞೂ ಹೌದು.
ಇಟ್ಟು ನಿರ್ಲಕ್ಷ್ಯ ಒಟ್ಟ ಈ ಡ್ಯಾಮ್ಗಳ ಬಗ್ಗೆ, ಮೇಂಟೆನೆನ್ಸ್ ಬಗ್ಗೆ ಎಲ್ಲಾನು ಸಹಿತ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಅನೇಕ ಡ್ಯಾಮ್ಗಳು ಹಿಂಗ. ಇಲ್ಲೊಂದು ಬ್ಯಾರೇಜ್ ಅದ ನಮ್ಮಲ್ಲಿ ಕ್ಷೇತ್ರದಾಗ, ಡವಳೇಶ್ವರ ಬ್ಯಾರೇಜ್.
ಹ್ಞೂ ಹ್ಞೂ
ಅದಕ್ಕೂ ಸಹಿತ ಅವ್ರಿಗೆ ದುರಸ್ತಿ ಮಾಡುವಂಥದ್ದನ್ನ ಆಗ್ಲಿ ನಾ ಬೆನ್ನ ಹತ್ತಿ ಮಾಡಿದಾಗ ಈಗೇನೋ ಟೆಂಡರ್ ಕರ್ದ ಅದು ಒಂದು 80 ಲಕ್ಷಕ್ಕೆ ಅದನ್ನ ದುರಸ್ತಿ ಮಾಡಕ್ ಬ್ಯಾರೇಜ್.
ಈ ರೀತಿ ನೀರು ಬಂದಿದ್ದನ್ನ ಹಿಡ್ಕೊಳ್ಳಾಕ ಇವ್ರು ಎಕ್ಸ್ಪರ್ಟ್ ಇರ್ತಾರೆ, ಇಲ್ಲೆಲ್ಲಾ ಇಲಾಖೆ ಅಧಿಕಾರಿಗಳಿರ್ತಾರೆ ಸುತ್ತಮುತ್ತ. ಇವ್ರಿಗೆ ರಿಪೋರ್ಟ್ ಕಳಿಸಿ ಅದನ್ನ ಸ್ಯಾಂಕ್ಷನ್ ತಗೊಂಡು ಮಾಡುವಂತ ಒಂದು ಇಚ್ಛಾಶಕ್ತಿ ಯಾರಿಗೂ ಇಲ್ಲ. ಇವ್ರಿಗೆ ಶಕ್ತಿ ಆಯ್ತೋ ಇಲ್ಲೋ, ಸರ್ಕಾರಕ್ಕೆ ಹೆದರ್ತಾರೋ ಮಂತ್ರಿಗಳಿಗೆ ಹೆದರ್ತಾರೋ ನಮಗಂತೂ ಗೊತ್ತಿಲ್ಲ. ಹಿಂಗಾಗಿ ನಾವು ನಮ್ದು ನಗರಸಭೆ ಅದ ಇಲ್ಲೇ ಬನಹಟ್ಟಿ ಒಳಗೆ. ನಗರಸಭೆ ಕುಡಿ ನೀರಿನ ಸಮಸ್ಯೆ, ಇದು ನೀರು ಹೋದ್ರ ಅದ್ರ ಮ್ಯಾಗೆ ಡಿಪೆಂಡ್ ಅದ. ನೀರ್ ಖಾಲಿ ಆದ್ರೆ ನಮ್ ಗತಿ ಏನು, ಎಲ್ಲಿ ಮಾಡ್ಬೇಕು? ಸರ್ಕಾರ ಅದಕ್ಕೆ ಸ್ಪಷ್ಟೀಕರಣ ಕೊಡ್ಲಿಲ್ಲ. ನಾವು ಬ್ಯಾಸಿಗೆ ಒಳಗೆ ನೀರು ಟ್ರಾನ್ಸ್ಪೋರ್ಟೇಶನ್ ಮಾಡ್ತೀವಿ ಇಂತಲ್ಲಿ ಇಂತಲ್ಲಿ ಅಂತ ಹೇಳಿ, ಅಥವಾ ಕೊಯ್ನಾದಿಂದ ನೀರು ಬಿಡಿಸ್ತೀವಿ ಅಂತಾರ ಅದನ್ನಾರೇ ಹೇಳಿ. ಏನೂ ಇಲ್ಲ. ಈಗ ಬಂದಾಲೆ ದುರಸ್ತಿ ಮಾಡ್ತಾರ, ಅವ್ ಯಾವ ರಭಸಕ್ಕೆ ನಿಲ್ತಾ ಇಲ್ಲ ಗೇಟ್ಗಳು ಯಾವ.
ಅಲ್ಲ, 5 mm ಹಾಕ್ತಾರೆ ಅಂತಂದ್ರೆ 10 mmಗೆ ಅನ್ಸೈಂಟಿಫಿಕ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ
ಏನಾಗೈತಿ, 10 mm ಹಾಕಿದ್ದು ಅವು ಸೌದ್ ಹೋಗ್ಯಾವ, ಸವಕಳಿ ಆಗಿ ಹೋಗಿ 5 mm ಉಳ್ದಾವ್. ಆ ಗೇಟ್ಗಳು ನೀರಿನ ರಭಸಕ್ಕೆ ತಡೆಯಂಗಿಲ್ಲ, ಕಿತ್ ಹೊಕ್ಕಾವ್, ಮುರಿದ್ ಹೊಕ್ಕಾವ್. ಈಗ ಒಂದೊಂದು 1 by 1 gate ಮುರಿಯೋ ಇವು. ಈಗ 2 ವರ್ಷದಿಂದ ಒಂದು ಗೇಟ್ ತೊಂದರೆಯಾಗಿ ನಾವು ಹೇಳಿದ್ವಿ, ಇವಾಗ ಹೊಸ ಗೇಟ್ ಅಳವಡಿಸ್ರಿ ಅಂತ.
ಓಕೆ.
ಅವ್ರು ಈ ಕಡೆ ಅಂದ್ರೆ ಏನೂ ಲಕ್ಷ್ಯ ಕೊಡಂಗಿಲ್ರಿ. ಹಿಂಗಾಗಿ ಇಲ್ಲಿ ನಮಗ ಎಕ್ಸ್ ಪ್ರಶ್ನೆ ಆಗ್ಯದ್ರಿ ಅದು. ಏನು ಎಂದು ಆಕಾರೋ ಏನಿಲ್ಲೋ, ಎಲ್ಲಾ ನೀರ್ ಖಾಲಿ ಆಗಂಗ ಆದ ಬಳಕ ಮಾಡ್ತಾರೋ ನನಗಂತೂ ಅರ್ಥ ಆಗವಲ್ದು. ನಾನು ಹೊಂಟೀನ್ರಿ ಸರ್, ಈಗ ಮತ್ತೊಮ್ಮೆ ನಿನ್ನೆ ಹೋಗಿ ಬಂದಿವಿ, ಇಂದು ಹೊಂಟೀನಿ.
ಓಕೆ, ಧನ್ಯವಾದಗಳು ಸಿದ್ದು ಸವದಿ ಸರ್ ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ.